ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಾಲ್ಕನೇ ಹಂತದ ಮತದಾನ ನೆರವೇರಿದೆ. ಪ್ರತಿ ಹಂತದ ಮತದಾನ ಆಗ್ತಾ ಇದ್ದಂತೆ ಹೊಸ ರಾಜಕೀಯ ಲೆಕ್ಕಾಚಾರಗಳು ಶುರುವಾಗ್ತಾ ಇದ್ದು, ಮುಂದಿನ ಹಂತದ ಮತದಾನದ ಮೇಲೆ ಹಾಗೂ ಫಲಿತಾಂಶಗಳ ಮೇಲೆ ನಿರೀಕ್ಷೆಗಳು ಹೆಚ್ಚಾಗ್ತಾ ಇದೆ. ಈವರೆಗೆ ಒಟ್ಟು ನಾಲ್ಕು ಹಂತಗಳಲ್ಲಿ ಮತದಾನ ನಡೆದಿದ್ದು, ಮೊದಲ ಹಂತದಲ್ಲಿ ನೂರ ಎರಡು ಸೀಟ್, ಎರಡನೇ ಹಂತದಲ್ಲಿ ಎಂಬತ್ತೊಂಬತ್ತು ಸೀಟ್, ಮೂರನೇ ಹಂತದಲ್ಲಿ ತೊಂಬತ್ನಾಲ್ಕು ಸೀಟ್ ಹಾಗೂ ನಾಲ್ಕನೇ ಹಂತದಲ್ಲಿ ತೊಂಬತ್ತಾರು ಸೀಟ್ಗಳಿಗೆ ಮತದಾನ ಆಗಿದೆ. ಈ ಮೂಲಕ ಒಟ್ಟು ಮುನ್ನೂರ ಎಂಬತ್ತೊಂದು ಕ್ಷೇತ್ರಗಳಲ್ಲಿ ಮತದಾನ ಮುಗಿದಂತಾಗಿದೆ. ಈ ನಾಲ್ಕು ಹಂತಗಳಲ್ಲೇ ಬಿಜೆಪಿ ಮೆಜಾರಿಟಿ ಕ್ರಾಸ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಒಂದೆರಡು ರಾಜ್ಯಗಳಲ್ಲಿ ಒಂದಷ್ಟು ಸೀಟ್ಗಳನ್ನ ಕಳೆದುಕೊಂಡ್ರೂ ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣದಂತಹ ಸೌತ್ ರಾಜ್ಯಗಳಲ್ಲಿ ಬಿಜೆಪಿಗೆ ಪ್ಲಸ್ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಈಗ ನಾಲ್ಕನೇ ಹಂತದಲ್ಲಿ ಬಿಜೆಪಿಯತ್ತ ಜನರು ಮನಸ್ಸು ಮಾಡೋದಕ್ಕೆ ಯಾವ ವಿಚಾರ ಕಾರಣ ಅನ್ನೋದು ಚರ್ಚೆ ಆಗ್ತಾ ಇದೆ. ಇದೇ ಸ್ಪೀಡ್ ನಲ್ಲಿ ಹೋದ್ರೆ ನಾನೂರರ ಗಡಿ ದಾಟೋದು ಗ್ಯಾರಂಟಿ ಅಂತಲೂ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಹೈ ವೋಲ್ಟೇಜ್ ಕ್ಷೇತ್ರ ಎನಿಸಿಕೊಂಡಿದ್ದ ಹೈದರಾಬಾದ್ನಲ್ಲೂ ಇಂದು ಮತದಾನ ನಡೆದಿದೆ. ಈ ವೇಳೆ ಮೋಸ ಆಗದಂತೆ ಸ್ವತಃ ಮಾಧವಿ ಲತಾ ಎಚ್ಚರಿಕೆ ವಹಿಸಿದ್ದು, ಇದರ ವಿಡಿಯೋಗಳು ಎಲ್ಲೆಡೆ ವೈರಲ್ ಆಗ್ತಾ ಇವೆ. ಮತದಾನದ ಬಳಿಕ ಹೊಸ ಆರೋಪವೊಂದನ್ನ ಮಾಧವಿ ಲತಾ ಮಾಡಿದ್ದಾರೆ. ಹಾಗಿದ್ರೆ ನಾಲ್ಕನೇ ಹಂತದ ಮತದಾನದಲ್ಲಿ ಯಾರಿಗೆ ಪ್ಲಸ್ ಆಗಲಿದೆ, ಮುಂದಿನ ಹಂತಗಳಲ್ಲಿ ಏನಾಗಬಹುದು, ಹೈದರಾಬಾದ್ ವೋಟಿಂಗ್ ಹೇಗಾಯ್ತು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ತೊಂಬತ್ತಾರು ಕ್ಷೇತ್ರಗಳಲ್ಲಿ ನಡೆದ ನಾಲ್ಕನೇ ಹಂತದ ಮತದಾನದ ಕುರಿತಂತೆ ಈಗ ಹೊಸ ರಾಜಕೀಯ ಲೆಕ್ಕಾಚಾರಗಳು ಆರಂಭವಾಗಿವೆ. ಕಳೆದ ಮೂರು ಹಂತಗಳಲ್ಲಿ ಬಿಜೆಪಿ ಮುನ್ನಡೆ ಸಾಧಿಸಿದೆ ಅನ್ನೋ ಗ್ರೌಂಡ್ ರಿಪೋರ್ಟ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಕಳೆದ ಹಂತಗಳಲ್ಲಿ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗಿದ್ದು ಪ್ರಧಾನಿ ಮೋದಿ ಅಲೆ, ಕಾಂಗ್ರೆಸ್ನ ಹುಚ್ಚುತನದ ಹೇಳಿಕೆಗಳು, ಆಸ್ತಿ ಮರುಹಂಚಿಕೆ ಹಾಗೂ ಅಪ್ಪನ ಆಸ್ತಿಗೆ ತೆರಿಗೆ ಹಾಕಿ ವಶಪಡಿಸಿಕೊಳ್ತೀವಿ ಅನ್ನೋ ಕಾಂಗ್ರೆಸ್ನ ಮಾತುಗಳು. ಈಗಲೂ ಕಾಂಗ್ರೆಸ್ ವಿರುದ್ಧ ಇದೇ ಕಾರಣಕ್ಕೆ ಜನರಲ್ಲಿ ಅಸಮಾಧಾನ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಮಧ್ಯೆ ಮಣಿಶಂಕರ್ ಅಯ್ಯರ್ ಹಾಗೂ ಇಂಡಿ ಒಕ್ಕೂಟದ ನಾಯಕರ ಪಾಕ್ ಪ್ರೇಮ ವಿದ್ಯಾವಂತರು ಹಾಗೂ ಯುವ ಸಮೂಹವನ್ನ ಕಾಂಗ್ರೆಸ್ನಿಂದ ದೂರ ಮಾಡಿ ಬಿಜೆಪಿಗೆ ಹತ್ತಿರ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಹತ್ತು ರಾಜ್ಯಗಳ ತೊಂಬತ್ತಾರು ಕ್ಷೇತ್ರಗಳಲ್ಲಿ ನಡೆದ ಮತದಾನದಲ್ಲಿ ಬಿಜೆಪಿಗೆ ದೊಡ್ಡ ಬೂಸ್ಟ್ ನೀಡೋದು ಉತ್ತರ ಪ್ರದೇಶ ಹಾಗೂ ಮಹಾರಾಷ್ಟ್ರ ಅಂತ ಲೆಕ್ಕ ಹಾಕಲಾಗಿದೆ. ಉತ್ತರ ಪ್ರದೇಶದಲ್ಲಿರೋ ಎಂಬತ್ತು ಸೀಟ್ಗಳ ಪೈಕಿ ಎಪ್ಪತ್ತೇಳರವರೆಗೆ ಬಿಜೆಪಿ ಗೆಲ್ಲುತ್ತೆ ಅಂತ ಆಲ್ಮೋಸ್ಟ್ ಎಲ್ಲಾ ಸರ್ವೆಗಳು ಹೇಳಿದ್ವು. ಆದ್ರಿಂದ ಯುಪಿ ಬಗ್ಗೆ ಕೇಸರಿ ಪಡೆಗೆ ದೊಡ್ಡ ಮಟ್ಟದ ಭರವಸೆ ಇದೆ. ಉಳಿದಂತೆ ಮಹಾರಾಷ್ಟ್ರ ಹಾಗೂ ಆಂಧ್ರದಲ್ಲೂ ಎಲೆಕ್ಷನ್ ಆಗಿದ್ದು, ಇಲ್ಲಿ ಬಿಜೆಪಿಗೆ ದೊಡ್ಡ ಬೂಸ್ಟ್ ನೀಡೋದು ಮೈತ್ರಿ ಪಕ್ಷಗಳು. ಮಹಾರಾಷ್ಟ್ರದಲ್ಲಿ ಶಿಂದೆ ಶಿವಸೇನೆಯ ದೊಡ್ಡ ಬೆಂಬಲ ಬಿಜೆಪಿಗೆ ಸಿಕ್ಕಿದೆ. ಆದ್ರಿಂದ ಈ ಮೈತ್ರಿ ಈ ಬಾರಿ ಮಹಾರಾಷ್ಟ್ರದಲ್ಲಿ ದೊಡ್ಡ ಕಮಾಲ್ ಮಾಡಬಹುದು ಅನ್ನೋ ನಿರೀಕ್ಷೆಗಳಿವೆ. ಇನ್ನು ಆಂಧ್ರದ ವಿಚಾರಕ್ಕೆ ಬಂದ್ರೆ ಅಲ್ಲಿ ಪ್ರಾದೇಶಿಕ ಪಕ್ಷಗಳದ್ದೇ ದರ್ಬಾರ್. ಸದ್ಯ ಆಡಳಿತದಲ್ಲಿರೋ ಜಗನ್ ವಿರುದ್ಧ ಅಸಮಾಧಾನ ಇದೆ. ಹಾಗಂದ ಮಾತ್ರಕ್ಕೆ ವೈಎಸ್ಆರ್ ಪಾರ್ಟಿ ಪಾತಾಳಕ್ಕೆ ಬೀಳೋದಿಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಆದರೆ ಈ ಬಾರಿ ಜಗನ್ರನ್ನ ಚಂದ್ರಬಾಬು ನಾಯ್ಡು ಪಕ್ಷ ಟಿಡಿಪಿ ಹಿಂದಿಕ್ಕಲಿದೆ ಅಂತ ಸಮೀಕ್ಷೆಗಳು ಬಲವಾಗಿ ಹೇಳ್ತಾ ಇವೆ. ಅಲ್ಲದೆ ಬಿಜೆಪಿ ಎರಡರಿಂದ ಮೂರು ಸೀಟ್ ಗೆಲ್ಲುವ ಮೂಲಕ ಆಂಧ್ರದಲ್ಲಿ ಹೊಸ ನಿರೀಕ್ಷೆಯನ್ನ ಹುಟ್ಟಿಸಬಹುದು ಅಂತ ಹೇಳಲಾಗ್ತಾ ಇದೆ.
ಓವರ್ ಆಲ್ ಆಗಿ ಆಂಧ್ರದಿಂದ ಎನ್ಡಿಎಗೆ ಹದಿನೈದು ಸೀಟ್ ಬರೋ ನಿರೀಕ್ಷೆಗಳಿದ್ದು ನಾಲ್ಕನೇ ಹಂತದಲ್ಲಿ ಭರವಸೆ ಮೂಡಿಸ್ತಾ ಇದೆ. ಇನ್ನು ತೆಲಂಗಾಣ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ. ಆದ್ರೆ ಈ ಬಾರಿ ಬಂಗಾಳದಲ್ಲಿ ಬಿಜೆಪಿ ಅಬ್ಬರಿಸೋ ಎಲ್ಲಾ ಸಾಧ್ಯತೆಗಳಿವೆ ಅಂತ ರಾಜಕೀಯ ಲೆಕ್ಕಾಚಾರಗಳು ಶುರುವಾಗಿವೆ. ಎಲೆಕ್ಷನ್ಗೂ ಕೆಲ ತಿಂಗಳು ಮುಂಚೆಯೇ ಬಿಜೆಪಿ ದೊಡ್ಡ ಪೈಪೋಟಿ ನೀಡಲಿದೆ ಅನ್ನೋ ಸಿಗ್ನಲ್ ಸಿಕ್ಕಿತ್ತು. ಅದಾದ ನಂತರ ಸಂದೇಶ್ ಖಾಲಿಯ ಇನ್ಸಿಡೆಂಟ್ ತೃಣಮೂಲ ಕಾಂಗ್ರೆಸ್ನ ಬಿಜೆಪಿ ಓವರ್ಟೇಕ್ ಮಾಡುವಂತೆ ಮಾಡುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ ಅದಾದ ಬಳಿಕ ದೀದಿಯ ಹೇಳಿಕೆಗಳು, ಓಲೈಕೆಗಳು, ಗೂಂಡಾಗಿರಿ ಎಲ್ಲವೂ ದೊಡ್ಡ ಮಟ್ಟದಲ್ಲಿ ಟಿಎಂಸಿಗೆ ಹಿನ್ನಡೆ ತಂದಿವೆ ಅಂತ ಹೇಳಲಾಗ್ತಾ ಇದೆ. ಆದ್ರಿಂದ ಈ ಬಾರಿ ಬಂಗಾಳದಲ್ಲಿ ಬಿಜೆಪಿ ದೊಡ್ಡ ಇಂಪ್ಯಾಕ್ಟ್ ಮಾಡೋ ಸಾಧ್ಯತೆ ಇದೆ. ಇನ್ನು ಬಿಹಾರ, ಜಾರ್ಖಂಡ್ ಹಾಗೂ ಒಡಿಶಾ ಪೈಕಿ ಬಿಹಾರದಲ್ಲಿ ಮೈತ್ರಿ ವರ್ಕೌಟ್ ಆದ್ರೆ ಜಾರ್ಖಂಡ್ನಲ್ಲಿ ಬಿಜೆಪಿ ಪರವಾದ ಅಲೆ ಇದೆ ಅಂತ ಅಂದಾಜಿಸಲಾಗಿದೆ. ಆದ್ರೆ ಎಲ್ಲರ ಚಿತ್ತ ಇರೋದು ಒಡಿಶಾದಲ್ಲಿ. ಈ ಬಾರಿ ಒಡಿಶಾದಲ್ಲಿ ಹೊಂದಾಣಿಕೆ ಆಗದ ಕಾರಣ ಬಿಜೆಪಿ ಹಾಗೂ ಬಿಜೆಡಿ ಮೈತ್ರಿ ಫೇಲ್ ಆಯಿತು. ಎರಡೂ ಪಕ್ಷಗಳು ತೊಡೆ ತಟ್ಟಿ ನಿಂತಿದ್ದು ಇಬ್ಬರಲ್ಲಿ ಒಬ್ಬರಿಗೆ ಈ ಬಾರಿ ಮುಖಭಂಗ ಆಗುತ್ತೆ ಅಂತ ಹೇಳಲಾಗ್ತಿದೆ. ಈ ಬಾರಿ ಮೋದಿ ಅಲೆ ಒಡಿಶಾದಲ್ಲಿ ವರ್ಕ್ ಆಗುತ್ತೆ ಅನ್ನೋ ಬಲವಾದ ಮಾತುಗಳು ಕೂಡ ಕೇಳಿ ಬರ್ತಾ ಇರೋದ್ರಿಂದ ಏನಾಗಲಿದೆ ಅನ್ನೋ ಕುತೂಹಲ ಹೆಚ್ಚಾಗ್ತಾ ಇದೆ. ಇನ್ನು ನಾಲ್ಕನೇ ಹಂತದ ಮತದಾನದಲ್ಲಿ ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲೂ ವೋಟಿಂಗ್ ಆಗಿದೆ. ಅಲ್ಲೇ ಪಕ್ಕದ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳನ್ನ ಕಂಡು ಈ ಬಾರಿ ಕಾಶ್ಮೀರದಲ್ಲಿ ಬಿಜೆಪಿಗೆ ದೊಡ್ಡ ಬೂಸ್ಟ್ ಸಿಗಬಹುದು ಅಂತ ಅಂದಾಜಿಸಲಾಗ್ತಿದೆ. ಶ್ರೀನಗರ ಬಿಜೆಪಿ ತೆಕ್ಕೆಗೆ ಬೀಳಬಹುದು ಅನ್ನೋ ಟಾಕ್ ಕೂಡ ಶುರುವಾಗಿದೆ. ಅಲ್ಲಿಗೆ ಇನ್ನು ಉಳಿದಿರೋದು ಮೂರು ಹಂತದ ಚುನಾವಣೆಗಳು ಮಾತ್ರ. ಐದು, ಆರು ಹಾಗೂ ಏಳನೇ ಹಂತಗಳಲ್ಲಿ ಕಡಿಮೆ ಸೀಟ್ಗಳಿಗೆ ಮತದಾನ ನಡೆಯಲಿದ್ದು, ಎಲ್ಲಾ ಹಂತಗಳಲ್ಲೂ ಉತ್ತರ ಪ್ರದೇಶದ ಹೆಚ್ಚು ಸೀಟ್ಗಳು ಇರೋದು ವರದಾನ ಆಗಲಿದೆ. ಇದೆಲ್ಲವೂ ಬಿಜೆಪಿಗೆ ದೊಡ್ಡ ಬೂಸ್ಟ್ ಕೊಡುತ್ತೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಹರಿಯಾಣದಲ್ಲೂ ಬಿಜೆಪಿ ಮೇಲುಗೈ ಸಾಧಿಸೋ ಸಾಧ್ಯತೆ ಇದ್ರೆ ಬಿಹಾರದಲ್ಲಿ ಮೈತ್ರಿ ವರ್ಕೌಟ್ ಆಗೋ ಸಾಧ್ಯತೆ ಇದೆ. ಉಳಿದಂತೆ ಉತ್ತರ ಭಾರತದ ಬಹುತೇಕ ಕಡೆಗಳಲ್ಲಿ ಮೋದಿ ಫ್ಯಾಕ್ಟರ್, ರಾಮ ಮಂದಿರ ಫ್ಯಾಕ್ಟರ್ ವರ್ಕ್ ಆಗೋ ಸಾಧ್ಯತೆಗಳಿವೆ. ಈ ಪೈಕಿ ಎಲ್ಲರ ನಿರೀಕ್ಷೆ ಹೆಚ್ಚಿಸಿರೋದು ದೆಹಲಿಯಲ್ಲಿ ಏನಾಗುತ್ತೆ ಅಂತ. ಕೇಜ್ರಿವಾಲ್ ಅರೆಸ್ಟ್ಗೂ ಮುಂಚೆಯಿಂದಲೂ ಏಳಕ್ಕೆ ಏಳು ಸೀಟ್ಗಳು ಬಿಜೆಪಿ ಪಾಲಾಗಲಿವೆ ಅನ್ನೋ ಸಮೀಕ್ಷೆ ಇತ್ತು. ಆದರೆ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ತಾತ್ಕಾಲಿಕವಾಗಿ ಹೊರಬಂದಿರೋ ಕೇಜ್ರಿವಾಲ್ ಈಗಾಗಲೇ ಚುನಾವಣಾ ಪ್ರಚಾರ ಶುರು ಮಾಡಿದ್ದಾರೆ. ಮೋದಿ ವಿರುದ್ಧ ಹಾಗೂ ಬಿಜೆಪಿಯ ಆಂತರಿಕ ವಿಚಾರ ಕೆದುಕೋದಕ್ಕೆ ಹೋಗಿ ಪರೋಕ್ಷವಾಗಿ ಸೋಲನ್ನ ಒಪ್ಪಿಕೊಂಡ್ರು ಅನ್ನೋ ಟಾಕ್ ಇತ್ತು. ಇಷ್ಟಾಗಿಯೂ ಈ ಬಾರಿ ದೆಹಲಿಯಲ್ಲಿ ಅವರು ಒಂದು ಸೀಟ್ ಗೆದ್ರೂ ದಾಖಲೆ ಎನಿಸಿಕೊಳ್ಳುತ್ತೆ. ಯಾಕಂದ್ರೆ ಕಳೆದ ಬಾರಿ ವಿಧಾನಸಭೆಯಲ್ಲಿ ಕೇಜ್ರಿವಾಲ್ಗೆ ದೊಡ್ಡ ಮಟ್ಟದ ಬಹುಮತ ಕೊಟ್ಟಿದ್ದ ಜನರು ಲೋಕಸಭೆಯಲ್ಲಿ ಮಾತ್ರ ಮೋದಿ ಕೈಗೆ ಅಷ್ಟು ಸೀಟ್ಗಳನ್ನ ಕೊಟ್ಟಿದ್ರು. ಈ ಬಾರಿ ಬ್ರಹ್ಮಾಂಡ ಭ್ರಷ್ಟಾಚಾರ ಸಾಬೀತಾಗಿದ್ದು ಕೇಜ್ರಿವಾಲ್ ಕಡೆ ಜನರ ಒಲವಿಲ್ಲ ಅನ್ನೋ ಬಗ್ಗೆ ದಟ್ಟವಾದ ಮಾತುಗಳು ಕೇಳಿ ಬರ್ತಾ ಇವೆ. ಇದನ್ನು ದಾಟಿ ಕೇಜ್ರಿವಾಲ್ ಒಂದು ಸೀಟ್ ಗೆದ್ದಿದ್ದೆ ಹೋದಾದ್ರೆ ಜನರಿಗೆ ಇನ್ನೂ ಅನುಕಂಪ ಇದೆ ಅನ್ನೋದು ಸಾಬೀತಾದಂತಾಗುತ್ತೆ. ಇನ್ನು ಪಂಜಾಬ್ನಲ್ಲೂ ಬಿಜೆಪಿಗೆ ದೊಡ್ಡ ಮಟ್ಟದ ನೆಲೆಯೇನೂ ಇಲ್ಲ. ಆದ್ರೆ ಕೇಜ್ರಿವಾಲ್ ಮೇಲಿರುವ ಕಳಂಕ ಕಾಂಗ್ರೆಸ್ಗೆ ವರ್ಕ್ ಆಗಲಿದೆಯಾ ಅಥವಾ ಬಿಜೆಪಿಗೆ ವರ್ಕ್ ಆಗಲಿದೆಯಾ ಅನ್ನೋ ಟಾಕ್ ಶುರುವಾಗಿದೆ. ವೋಟ್ ಸ್ಪ್ಲಿಟ್ ಆದ್ರೆ ಅದರ ಲಾಭ ಆಗೋದು ಬಿಜೆಪಿಗೆ ಅಂತ ಹೇಳಲಾಗ್ತಿದೆ.
ಇನ್ನು ಈ ಮಧ್ಯೆ ನಾಲ್ಕನೇ ಹಂತದಲ್ಲಿ ಹೈದರಾಬಾದ್ನಲ್ಲಿ ಮತದಾನ ನಡೆದಿದ್ದು, ಬಿಜೆಪಿ ಅಭ್ಯರ್ಥಿ ಮಾಧವಿ ಲತಾ ದೊಡ್ಡ ಆರೋಪವೊಂದನ್ನ ಮಾಡಿದ್ದಾರೆ. ಸಾಕಷ್ಟು ಬೂತ್ಗಳಲ್ಲಿ ಪಾರದರ್ಶಕವಾಗಿ ಮತದಾನ ನಡೆದಿಲ್ಲ. ಈ ಬಗ್ಗೆ ಚುನಾವಣಾ ಆಯೋಗದ ವಿರುದ್ಧ ಕಂಪ್ಲೇಂಟ್ ನೀಡೋದಾಗಿ ತಿಳಿಸಿದ್ದಾರೆ. ಹೆಚ್ಚಿನ ಬೂತ್ಗಳಲ್ಲಿ ಮಹಿಳೆಯರು ಬುರ್ಕಾ ಧರಿಸಿ ಕಂಪ್ಲೀಟ್ ಮುಖವನ್ನ ಮುಚ್ಚಿಕೊಂಡು ವೋಟ್ ಮಾಡೋದಕ್ಕೆ ಬಂದಿದ್ರು. ಈ ವೇಳೆ ಪೊಲೀಸರು ಅವರನ್ನ ಹಾಗೂ ಐಡಿ ಕಾರ್ಡ್ ಅನ್ನ ಸರಿಯಾಗಿ ಚೆಕ್ ಮಾಡಿಲ್ಲ. ಈ ಬಗ್ಗೆ ಕಾನ್ಸ್ಟೇಬಲ್ ಒಬ್ಬರನ್ನ ಕೇಳಿದ್ದಕ್ಕೆ, ನಾನು ಯಾರ ಮುಖವನ್ನು ಚೆಕ್ ಮಾಡೋದಿಲ್ಲ, ಲೇಡಿ ಕಾನ್ಸ್ಟೇಬಲ್ಗೆ ಚೆಕ್ ಮಾಡುವಂತೆ ಹೇಳೋದು ನನ್ನ ಕೆಲಸ ಅಲ್ಲ ಅಂತ ಉತ್ತರಿಸಿದ್ದಾರೆ. ಇದಾದ ಬಳಿಕ ಖುದ್ದು ಮಾಧವಿ ಲತಾ ಬುರ್ಕಾ ಧರಿಸಿ ಬಂದವರ ವೋಟರ್ ಐಡಿ ಹಾಗೂ ಮುಖವನ್ನ ಚೆಕ್ ಮಾಡಿದ್ದು, ಇದರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿರೋ ಮಾಧವಿ ಲತಾ, ತೊಂಬತ್ತು ಪರ್ಸೆಂಟ್ ಬೂತ್ಗಳಲ್ಲಿ ಹೀಗೆ ಆಗಿದೆ, ಎಲ್ಲರೂ ಕಾಂಪ್ರಮೈಸ್ ಆಗಿ ಕೆಲಸ ಮಾಡಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳೋದಿಲ್ಲ, ಎಲ್ಲವನ್ನೂ ಕಾನೂನಾತ್ಮಕವಾಗಿ ಎದುರಿಸ್ತೇನೆ ಅಂತ ಹೇಳಿದ್ದಾರೆ. ಟಿಕೆಟ್ ಘೋಷಿಸಿದ ಬೆನ್ನಲ್ಲೇ ಓವೈಸಿ ವಿರುದ್ಧ ಸಾಲು ಸಾಲು ಆರೋಪಗಳನ್ನ ಮಾಧವಿ ಲತಾ ಮಾಡಿಕೊಂಡು ಬಂದಿದ್ರು. ಈ ಪೈಕಿ ಫೇಕ್ ವೋಟ್ಗಳಿವೆ ಅಂತಲೂ ಹೇಳಿದ್ರು. ಕೊನೆಗೆ ಚುನಾವಣಾ ಆಯೋಗ ಪರಿಶೀಲನೆ ನಡೆಸಿದಾಗ ಐದು ಲಕ್ಷಕ್ಕೂ ಅಧಿಕ ಫೇಕ್ ವೋಟ್ಗಳು ಪತ್ತೆಯಾಗಿದ್ದಲ್ಲದೆ ಅವೆಲ್ಲವನ್ನ ಡಿಲೀಟ್ ಮಾಡಿಸಲಾಗಿತ್ತು. ಇನ್ನು ವೋಟಿಂಗ್ ವೇಳೆ ಗೂಂಡಾಗಿರಿ ಹಾಗೂ ಗೋಲ್ಮಾಲ್ ನಡೆಯುತ್ತೆ ಅಂತಲೂ ಮಾಧವಿ ಲತಾ ಆರೋಪಿಸಿಕೊಂಡೇ ಬಂದಿದ್ರು. ಈಗ ಸ್ವತಃ ಅವರ ಕಣ್ಣೆದುರೇ ಗೋಲ್ಮಾಲ್ ಆಗಿದೆ ಅಂತ ಆರೋಪಿಸ್ತಾ ಇದ್ದಾರೆ. ಆದ್ರೆ ಕೆಲವರು ಸೋಲೋ ಭೀತಿಯಲ್ಲಿ ಮಾಧವಿ ಲತಾ ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಬಗ್ಗೆ ತನಿಖೆ ನಡೆದರೆ ಅಸಲಿ ವಿಚಾರ ಗೊತ್ತಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೊದಲ ಹಂತದಲ್ಲಿ ಅರವತ್ತಾರು ಪಾಯಿಂಟ್ ಒಂದು ನಾಲ್ಕು ಪರ್ಸೆಂಟ್, ಎರಡನೇ ಹಂತದಲ್ಲಿ ಅರವತ್ತೇಳು ಪಾಯಿಂಟ್ ಏಳು ಒಂದು ಪರ್ಸೆಂಟ್, ಮೂರನೇ ಹಂತದಲ್ಲಿ ಅರವತ್ತೈದು ಪಾಯಿಂಟ್ ಆರು ಎಂಟು ಪರ್ಸೆಂಟ್ ಹಾಗೂ ನಾಲ್ಕನೇ ಹಂತದಲ್ಲಿ ಅರವತ್ತೆರಡು ಪರ್ಸೆಂಟ್ ವೋಟಿಂಗ್ ಕ್ರಾಸ್ ಆಗಿದೆ. ಒಟ್ನಲ್ಲಿ ಪ್ರತಿ ಹಂತದಲ್ಲೂ ಬಿಜೆಪಿ ಮುನ್ನಡೆ ಸಾಧಿಸ್ತಾ ಇದೆ ಅನ್ನೋ ರಿಪೋರ್ಟ್ಗಳು ಬರ್ತಾ ಇವೆ. ಆದ್ರೆ ಅಂತಿಮವಾಗಿ ರಿಯಾಲಿಟಿ ಏನು ಅನ್ನೋದು ಗೊತ್ತಾಗೋದು ಫಲಿತಾಂಶದ ದಿನ. ಆದ್ರಿಂದ ಎಲ್ಲರ ನಿರೀಕ್ಷೆ ಜೂನ್ ನಾಲ್ಕರ ಮೇಲಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.